ಸಂಖ್ಯೆಗಳು. ಈ ಚಿತ್ರದಲ್ಲಿರುವ ಮರ, ಪಕ್ಷಿ, ಬಲೂನು, ಬಾತುಕೋಳಿ ಇತ್ಯಾದಿಗಳನ್ನು ಗಮನಿಸಿ. ಅವುಗಳು ಎಷ್ಟಿವೆ ಎಂದು ತಿಳಿಯೋಣ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ನಾವು ಸಂಖ್ಯೆಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈಗ ಸಂಖ್ಯೆಗಳನ್ನು ನೂರು, ಹತ್ತು ಮತ್ತು ಬಿಡಿ ಗುಂಪುಗಳಾಗಿ ವಿಂಗಡಿಸಿ ಅದನ್ನು ಸ್ಥಾನಬೆಲೆ ಮುಖಬೆಲೆಯಲ್ಲಿ ಹೇಗೆ ಬರೆಯುವುದನ್ನು ತಿಳಿದುಕೊಳ್ಳೋಣ. ನೂರು, ಹತ್ತು ಮತ್ತು ಬಿಡಿಗಳ ಗುಂಪು. ಒಂದು ಕಡ್ಡಿ ಅಂದರೆ ಒಂದು ಬಿಡಿಗೆ ಸಮ. ಕೊಟ್ಟಿರುವ ಕಡ್ಡಿಗಳನ್ನು ಎಣಿಸು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಎಣಿಸಿದ ಪ್ರತಿ ಕಡ್ಡಿ ಒಂದು ಬಿಡಿ, ಅಂದರೆ ಹತ್ತು ಬಿಡಿಗಳು. ಹತ್ತು ಬಿಡಿಗಳು ಸೇರಿ ಹತ್ತರ ಒಂದು ಗುಂಪು ಆಗಿದೆ. ಹತ್ತು ಕಡ್ಡಿಗಳ ಹತ್ತು ಗುಂಪು ಸೇರಿ ನೂರಕ್ಕೆ ಸಮ. ನೂರು, ಹತ್ತು ಮತ್ತು ಬಿಡಿ ಸ್ಥಾನಗಳನ್ನು ಮಣಿಕಟ್ಟಿನಲ್ಲಿಯೂ ತೋರಿಸಬಹುದು. ಮಣಿಕಟ್ಟು ಮೂರು ಕಡ್ಡಿಗಳನ್ನು ಹೊಂದಿದೆ. ಒಂದು ಕಡ್ಡಿಯು ನೂರರ ಸ್ಥಾನವನ್ನು, ಎರಡನೆಯ ಕಡ್ಡಿಯು ಹತ್ತರ ಸ್ಥಾನವನ್ನು ಮತ್ತು ಇನ್ನೊಂದು ಕಡ್ಡಿಯು ಬಿಡಿಯ ಸ್ಥಾನವನ್ನು ತೋರಿಸುತ್ತದೆ.
ಒಂದು, ಎರಡು.
ಎರಡು ಮಣಿ ನೂರರ ಸ್ಥಾನದಲ್ಲಿದೆ, ಅಂದರೆ ಎರಡು ನೂರು.
ಒಂದು.
ಒಂದು ಮಣಿ ಹತ್ತರ ಸ್ಥಾನದಲ್ಲಿದೆ, ಅಂದರೆ ಒಂದು ಹತ್ತು.
ಒಂದು, ಎರಡು, ಮೂರು.
ಮೂರು ಮಣಿಗಳು ಬಿಡಿ ಸ್ಥಾನದಲ್ಲಿವೆ, ಅಂದರೆ ಮೂರು ಬಿಡಿಗಳು. ಎರಡು ನೂರು, ಒಂದು ಹತ್ತು ಮತ್ತು ಮೂರು ಬಿಡಿಗಳನ್ನು ಇನ್ನೂರ ಹದಿಮೂರು ಎಂದು ಕರೆಯುತ್ತಾರೆ. ಮುಖಬೆಲೆ. ಮುಖಬೆಲೆ ಎಂದರೆ ಒಂದು ಸಂಖ್ಯೆಯಲ್ಲಿನ ಪ್ರತಿ ಅಂಕಿಯ ಬೆಲೆಯು ಅಂಕಿಗಳಂತೆಯೇ ಇರುತ್ತದೆ. ಮುನ್ನೂರ ನಲವತ್ತಾರು. ಈ ಸಂಖ್ಯೆಯನ್ನು ಮುಖಬೆಲೆಯಲ್ಲಿ ಹೇಗೆ ಬರೆಯುವುದೆಂದು ತಿಳಿದುಕೊಳ್ಳೋಣ. ಮೂರರ ಮುಖಬೆಲೆ ಮೂರು, ನಾಲ್ಕರ ಮುಖಬೆಲೆ ನಾಲ್ಕು, ಆರರ ಮುಖಬೆಲೆ ಆರು. ಸ್ಥಾನಬೆಲೆ. ಸ್ಥಾನಬೆಲೆ ಎಂದರೆ ಒಂದು ಸಂಖ್ಯೆಯಲ್ಲಿನ ಪ್ರತಿ ಅಂಕಿಯ ಬೆಲೆಯು ಸ್ಥಾನಕ್ಕೆ ಅನುಗುಣವಾಗಿ ಹೊಂದುವ ಬೆಲೆಯಾಗಿದೆ. ಮುನ್ನೂರ ನಲವತ್ತಾರು. ಈ ಸಂಖ್ಯೆಯನ್ನು ಸ್ಥಾನಬೆಲೆಯಲ್ಲಿ ಹೇಗೆ ಬರೆಯುವುದೆಂದು ತಿಳಿದುಕೊಳ್ಳೋಣ. ಮೂರು ಗುಣಿಸು ನೂರು ಅಂದರೆ ಮುನ್ನೂರು. ಮೂರರ ಸ್ಥಾನಬೆಲೆ ಮುನ್ನೂರು. ನಾಲ್ಕು ಗುಣಿಸು ಹತ್ತು ಅಂದರೆ ನಲವತ್ತು. ನಾಲ್ಕರ ಸ್ಥಾನಬೆಲೆ ನಲವತ್ತು. ಆರು ಗುಣಿಸು ಒಂದು ಅಂದರೆ ಆರು. ಆರರ ಸ್ಥಾನಬೆಲೆ ಆರು.
ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಲೈಬ್ರರಿ.